ಯಾರಿಗೂ ಕೂಡ ಬರಿಗೈಯಲ್ಲಿ ಕಳಿಸಿಲ್ಲ, ಒಂದಿಷ್ಟು ಹಣ ಸಹಾಯ ಮಾಡೋದಾಗಿರ್ಬೋದು. ಇದರಿಂದನೂ ಕೂಡ ಸಾಕಷ್ಟು ಅಭಿಮಾನಿಗಳಿದ್ದಾರೆ, ಒಳ್ಳೆತನದಲ್ಲೂ ಕೂಡ ಅಭಿಮಾನಿಗಳಿದ್ದಾರೆ ಅವ್ರಿಗೆ.
ದರ್ಶನ್ ಸಹಾಯ ಯಾರಿಗೂ ಮಾಡಿಲ್ಲ ಅಂತ ನಾನು ಹೇಳಲ್ಲ. ಎಲ್ಲೋ ಒಂದು ಸಹಾಯ ಮಾಡಿದ್ದನ್ನೇ ಅದನ್ನು ಹೈಲೈಟ್ ಮಾಡಿಕೊಂಡು ಅಭಿಮಾನಿಗಳು ಅದನ್ನು ಏನೋ ಆ ಥರ ಏನು ಎಲ್ಲೋದ್ರು ನಿನಗೆ ಆನೆ ನಡೆದ ದಾರಿ ಎಲ್ಲ ಬಣ ಬಣ ಬಣ್ಣ ಮುಖ ನೋಡಿದ್ರೆ ಬಿಟ್ಬಿಡ್ತಾರೆ, ಏನು ಹೇಳಬೇಕಾಗಿಲ್ಲ.
ಕೆಟ್ಟ ಮೆಸೇಜನ್ನು ಕಳಿಸಿದ್ರು, ಹಾಗಾಗಿ ದರ್ಶನ್ ರವರು ರಿಯಾಕ್ಟ್ ಮಾಡಿದ್ರು ಮಾಡಿರ್ಬೋದು ಅಂತ ಅಭಿಮಾನಿಗಳು.
ಅವನು ಕೋಪ ಬಂದಿದೆ, ಅವ್ನು ತಪ್ಪು ಮಾಡಿದ್ದಾನೆ, ತಪ್ಪು ಅವ್ನು ಸರಿ, ಅವ್ನು ಸರಿ ಅಂತ ನಾನು ಹೇಳ್ತಾರೆ ರೇಣುಕಾಸ್ವಾಮಿಗಳು. ತಪ್ಪಿಗೆ ಯಾವ ಶಿಕ್ಷೆ? ಒಳ್ಳನ ನಿರಪರಾಧಿ ನಿರಪರಾಧಿಯಾಗಿ ಬಂದ ಸಂಭ್ರಮ ಪಡಿ, ಖುಷಿ ಪಡಿ, ಸಾವಿನಲ್ಲಿ ಸಂಭ್ರಮ ಪಡಬೇಡಿ. ತಪ್ಪು ಯಾರೇ ಮಾಡಿದ್ರು ತಪ್ಪೆ, ಅಪರಾಧ ಅಪರಾಧ. ದರ್ಶನ್ ಬಗ್ಗೆನೂ ಆ ಥರ ಬಿಲ್ಟಪ್ ಇರೋದು, ನ್ಯಾಷನಲ್ ಫೇಮ್ ಇರುವಂಥ ಒಬ್ಬ ಹೀರೋ ಹಿಂಗೆ ಇರ್ಬೋದಾಗಿತ್ತು. ಸಣ್ಣ ವಿಷಯ ಮಾರ್ತು ಬಿಡೋವಂಥದ್ದು.
ಒಂದು ವೇಳೆ ಸರ್ ಅಪರಾಧಿ ಅಂತ ಏನಾದರೂ ಕನ್ಸಿಡರ್ ಆದರೆ ಅಭಿಮಾನಿಗಳು ಈ ರೀತಿ ಒಂದು ಅಂಧ ಅಭಿಮಾನವನ್ನು ತೋರಿಸ್ಬೋದಾ ಸರ್?
ಅಭಿಮಾನಿಗಳನ್ನೋ ಚಿತ್ರ ಅಭಿಮಾನಿಗಳು ಅನ್ನೋದೇ ಅಂಧ ಅಭಿಮಾನಿ ಹೇಳೋನಲ್ಲ. ಇವತ್ತು ದರ್ಶನ್ ಎಷ್ಟು ನೋವು ಅನುಭವಿಸ್ತದನೋ ಅಭಿಮಾನಿಗಳು ಅದು ಹತ್ರಷ್ಟು ಅನುಭವಿಸ್ತಿರ್ತಾರೆ, ನಿಮ್ಗೆ ಗೊತ್ತಿಲ್ಲ. ನೀವು
ದರ್ಶನ್ ಅವರ ಒಳ್ಳೆತನಕ್ಕಾಗಿರ್ಬೋದು, ಅವ್ರು ಮಾಡೋಂತಹ ಒಂದಿಷ್ಟು ಸೇವೆಗಳಾಗಿರ್ಬೋದು, ಮನೆ ಹತ್ರ ಹೋದಂತಹ ಸಂದರ್ಭಗಳಲ್ಲಿ ಯಾರಿಗೂ ಕೂಡ ಬರಿಗೈಯಲ್ಲಿ ಕಳಿಸಿಲ್ಲ, ಒಂದಿಷ್ಟು ಹಣ ಸಹಾಯ ಮಾಡೋದಾಗಿರ್ಬೋದು, ಅಥವಾ ಬೇರೆ ಬೇರೆ ಟ್ರಸ್ಟ್ಗಳಿಗೆ ಒಂದಿಷ್ಟು ಧಾನ್ಯಗಳನ್ನು ಕೊಡೋದಾಗಿರ್ಬೋದು, ಈ ರೀತಿಯ ಒಂದು ಕೆಲಸವನ್ನು ಮಾಡ್ಕೊತಾ ಬಂದಿದ್ದಾರೆ. ಇದರಿಂದನೂ ಕೂಡ ಸಾಕಷ್ಟು ಅಭಿಮಾನಿಗಳಿದ್ದಾರೆ, ಒಳ್ಳೆತನದಲ್ಲೂ ಕೂಡ ಅಭಿಮಾನಿಗಳಿದ್ದಾರೆ ಅವ್ರಿಗೆ.
ನಾವೊಂದು ವಿಷಯ ಹೇಳ್ತೀನಿ, ಬಣ್ಣದ ಪ್ರಚಾರ ವಾಸ್ತವನೇ ಬೇರೆ, ಒಂದು ಇದೇ ಬೇರೆ. ದರ್ಶನ್ ಸಹಾಯ ಯಾರಿಗೂ ಮಾಡಿಲ್ಲ ಅಂತ ನಾನು ಹೇಳಲ್ಲ. ಎಲ್ಲೋ ಒಂದು ಸಹಾಯ ಮಾಡಿದ್ದನ್ನೇ ಅದನ್ನು ಹೈಲೈಟ್ ಮಾಡಿಕೊಂಡು ಅಭಿಮಾನಿಗಳು ಅದನ್ನು ಏನೋ ಆ ಥರ ಏನಿಲ್ಲ. ಆ ಥರ ಅವ್ನು ಒಳ್ಳೆ ಸಹಾಯ ಮಾಡಬೇಕು ಅಂತೇಳಿದ್ರೆ ಒಂದೊಂದು ಟ್ರಸ್ಟ್ ಮಾಡಿದ್ದೀನಿ. ಒಂದೊಂದು ತನ್ನ ಕಷ್ಟದ ದಿನಗಳು ನೋಡಿಕೊಂಡು ಯುವಕರಿಗೆ ಈ ಥರ ಒಂದು ಯಾವುದೋ ಒಂದು ಎಂಕರೇಜ್ ಕೊಡೋಕ್ಕೋಸ್ಕರ ಒಂದು ಸ ನಿರುದ್ಯೋಗಿಗಳಿಗೆ ಒಂದು ಒಂದು ಫಾರ್ಮ್ ಮಾಡಿ ಅವ್ರಿಗೊಂದು ತರಬೇತಿ ಕೊಟ್ಟು ಅವ್ರಿಗೆ ಉದ್ಧಾರ ಮಾಡೋಂಥದ್ದು, ಅಥವಾ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ನೆರವಾಗೋದು. ಏನು ಕೈಯಿಂದ ಕೊಡಬೇಕಾಗಿಲ್ಲ, ಅವನು ಹತ್ತು ರೂಪಾಯಿನೂ ಕೊಡಬೇಕಾಗಿಲ್ಲ. ಒಂದು ಟ್ರಸ್ಟ್ ಮಾಡಿ ಈ ಥರ ಮಾಡ್ತಾಯಿದ್ದೀವಿ ಅಂದರೆ ಅದಕ್ಕೆ ಬೆಳೆದಿದ್ದ, ಒಳ್ಳೆ ಹೆಸರಿತ್ತು. ಈಗ ನಾನು ಕೇಳಿದೆ ಯಾರೋ ಹತ್ತು ರೂಪಾಯಿ ಕೊಡೋಲ್ಲ, ಅವ್ನಿಗೆ ಹೆಸರು ಕೊಡ್ತಾರೆ. ಇವನು ಇವನ ಹೆಸರಿದೆ, ಅವನು ಯಾರು ಕೇಳಿದೆ ಯಾರು ಅಂತ ದುಡ್ಡು ಹಾಕ್ತಾರೆ, ಒಳ್ಳೆ ಕೆಲಸ ಮಾಡ್ದೆ ಮಾಡಪ್ಪ ನೀನು ಅಂತ. ಇವತ್ತು ನಮ್ಮಲ್ಲಿ ಅನ್ನಕ್ಕೆ ಬರ ಇಲ್ಲ, ಬುದ್ಧಿಗೆ ಬರ ಇದೆ. ಇವತ್ತು ಯಾವತ್ತು ನಾನು ಹೇಳ್ತೀನಿ, ಇವತ್ತು ಯಾವರಪ್ಪ ಉಪವಾಸ ಇದ್ದಾನೆ ಪಾಪ ಅಲ್ಲಿ ಅವನು ಮನೆ, ಇವತ್ತು ಅವ್ರ ಮನೆ ಒಂದು ಅಷ್ಟು ಮನೆ ಕಷ್ಟದಲ್ಲಿದ್ದಾರೆ, ಬಡತನದಲ್ಲಿದ್ದಾರೆ ಅಂದರೆ ಕಾರಣ ನಮ್ಮಲ್ಲಿ ಆ ಒಂದು ವ್ಯವಸ್ಥೆ ಸರಿಯಿಲ್ಲ ಅಂತ ಅರ್ಥ. ಈ ಪಕ್ಕದ ಮನೇಲೆ ಊಟ ಮಾಡ್ತಾರೆ, ಪಕ್ಕದ ಮನೇಲೆ ಹಸ್ಕೊಂಡವ್ರೆ ಅಂತಂದರೆ ಪಕ್ಕ ಪಕ್ಕದಲ್ಲೇ ಒಂದು ವ್ಯವಸ್ಥೆ ಸರಿಯಿಲ್ಲ, ಕಮ್ಯುನಿಕೇಷನ್ ಇಲ್ಲ. ನಾವು ಸಮಾಜ ಜೀವಿಗಳು, ನಾವೆಲ್ಲರೂ ಒಂದು ಕಡೆ ಒಂದು ಸಮಾನವಾಗಿ ಬದುಕಬೇಕು. ಅವನೊಬ್ಬ ಕಷ್ಟದಲ್ಲಿದ್ದ ಅವ್ನು ನಮಗೆ ಸ್ವಲ್ಪ ಸ್ಪಂದಿಸ್ಬೇಕು. ಅವನ ಹೆಂಡ ಇರಲಿ, ಅವನ ಸ್ನೇಹಿತ ಇರಲಿ, ಅವನ ಶತ್ರುನೇ ಇರಲಿ, ಒಬ್ಬ ಕಷ್ಟದಲ್ಲಿದ್ದ ನಾವು ಸಹಾಯ ಮಾಡಲೇಬೇಕು. ಆ ಮನಸ್ಥಿತಿನ ಬೆಳೆಸ್ಕೊಳ್ಳೋ ರೀತಿಯೇ ನಮ್ಮ ಸಮಾಜ ಬೆಳಿಬೇಕು.
ಇಲ್ಲೇನಾಯಿತು, ಚಿತ್ರರಂಗದಲ್ಲಿ ಒಂಥರ ಕಾಂಪಿಟೇಷನ್ ಜಿದ್ದಿದ್ದೇ ಇರ್ತದೆ, ಲಾಜೆಲ್ಲ ಇರ್ತದೆ, ನಿಮ್ಮ ಪತ್ರಿಕೋದ್ಯಮದಲ್ಲಿ ಇರ್ತದೆ, ಇಲ್ಲ ಯಾವುದೋ ಒಂದು ಮರ ಕೆಲಸ ಮಾಡೋ ಚಿನ್ನ ಕೆಲಸ ಮಾಡೋನಿಗೂ ಇರ್ತದೆ, ಒಂದು ಸಣ್ಣ ಅಂಗಡಿ, ಒಂದು ಶೆಟ್ಟಿ ಅಂಗಡಿ, ಕಾಕನ ಅಂಗಡಿ ಇಟ್ಕೊಂಡ್ರು ಚಿಲ್ಲರೆ ಅಂಗಡಿ ಅವನಿಗೂ ಇರ್ತದೆ. ದ್ವೇಷನ ಅದನ್ನು ನೀವು ಸಮಯ ಸಾಧಕ ತನಗೆ ಅಂತೀವಲ್ಲ, ಅದನ್ನೇ ಸ ಅದು ಕುಯ್ತಾ ಮಾಡ್ಬಾರ್ದು. ನೀವು ಒಳ್ಳೆ ಬುದ್ಧಿ ಇರಬೇಕು, ನೀವು ಅವನಿಗಿಂತ ಬೆಳಿಬೇಕು ಅನ್ನೋದಕ್ಕೆ ನಿಮ್ಮ ಅದಕ್ಕೆ ಛಲವಾಗಿ ನೀವು ಏನು ಮಾಡಬೇಕು, ನೀವು ಪ್ರಯತ್ನ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಅವ್ನ ಕಾಲು ಎಳಿಬೇಕು, ಇವ್ನು ಹಾಳು ಮಾಡಬೇಕು, ಇದು ಯಾವತ್ತೂ ಮಾಡ್ಬಾರ್ದು. ಈ ಚಿತ್ರರಂಗದಲ್ಲಿ ಈ ಅಭಿಮಾನಿಗಳಿಗಿಂತ, ಈ ನಟರಿಗಿಂತನೂ ಭಾಳ ಕೆಟ್ಟ ಬುದ್ಧಿ ಇರೋರು ಈ ಅಭಿಮಾನಿಗಳು. ಅವಕ್ಕೂ ಸ್ವಲ್ಪ ಬುದ್ಧಿ ಇನ್ನೂ ಕಮ್ಮಿ, ಇವರೇ ಬುದ್ಧಿ ಎಲ್ಲ ಅವರಲ್ಲಿ ಇರ್ತದೆ. ಅವ್ರೇನು ಮಾಡ್ತಾರೆ, ಅವ್ರ ಅಭಿಮಾನಿ ಕಂಡ್ರೆ ಇವ್ರೇ ಆಗಲ್ಲ, ಇವ್ರ ಅಭಿಮಾನಿ ಇವ್ರು ಕಂಡ್ರೆ ಹೊಡೆದಾಡ್ಕೊಡೋದು, ಇದು ತಪ್ಪು. ಪಿಕ್ಚರ್ ನೋಡಬೇಕು, ಚೆನ್ನಾಗಿದೆಯಾ ಚೆನ್ನಾಗಿದೆ, ಅವನು ಯಾರೇ ಮಾಡಿರಲಿ, ಸುದೀಪ್ ಮಾಡಿರಲಿ, ದರ್ಶ್ ಯಶ್ ಮಾಡಿರಲಿ, ಪುನೀತ್ ಮಾಡಲಿ, ಶಿವರಾಜ್ ಕುಮಾರ್ ಮಾಡಿರಲಿ, ದರ್ಶನ್ ಮಾಡಿರಲಿ, ಕನ್ನಡ ಚಿತ್ರ ಪ್ರೇಮಿಯಾಗಿ ನೋಡ್ಬೇಕಷ್ಟೇ. ಅಭಿಮಾನಿಯಾಗಿ ನೋಡಿ, ಕನ್ನಡ ಚಿತ್ರ ಪ್ರೇ ಅಭಿಮಾನಿಯಾಗಿ ನೋಡಿ, ಒಬ್ಬ ವ್ಯಕ್ತಿ ಅಭಿಮಾನಿ ಆಗ್ಬೇಕು.
ಇಲ್ಲ ಸರ್, ಈಗ ಅವರ ಅಭಿಮಾನಿಗಳು ಹೇಳ್ತಾ ಇರುವಂಥದ್ದು ದರ್ಶನ್ ರವರು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಅವ್ರು ತಪ್ಪು ಮಾಡಿದರೂ ಕೂಡ ಒಂದು ವೇಳೆ ನಮ್ಮ ಅವ್ರನ್ನ ಅಭಿಮಾನವನ್ನು ಅವ್ರ ಮೇಲೆ ಕಡಿಮೆ ಆಗಲ್ಲ, ಈ ರೀತಿಯ ಒಂದು ಹೇಳಿಕೆಗಳನ್ನು ಕೂಡ ಕೊಡ್ತಾರೆ. ಆದರೆ ದರ್ಶನ್ ರವರು ಇನ್ನೂ ಕೂಡ ಅಪರಾಧಿ ಅಂತ ಪ್ರೂವ್ ಆಗಿಲ್ಲ, ಅವರು ಬರೀ ಕಸ್ಟಡಿಯಲ್ಲಿದ್ದಾರೆ. ಒಂದು ವೇಳೆ ಸರ್ ಅಪರಾಧಿ ಅಂತ ಏನಾದರೂ ಕನ್ಸಿಡರ್ ಆದರೆ ಅಭಿಮಾನಿಗಳ ಈ ರೀತಿ ಒಂದು ಅಂಧ ಅಭಿಮಾನವನ್ನು ತೋರಿಸ್ಬೋದಾ ಸರ್ ನಿಮ್ಮ ಪ್ರಕಾರ?
ಅಭಿಮಾನಿಗಳನ್ನೋ ಚಿತ್ರ ಅಭಿಮಾನಿಗಳು ಅನ್ನೋದೇ ಅಂಧ ಅಭಿಮಾನಿಗಳು, ಮೂಢನಂಬಿಕೆ. ಹೇಳೋನಲ್ಲ, ಇವತ್ತು ದರ್ಶನ್ ಎಷ್ಟು ನೋವು ಅನುಭವಿಸ್ತದನೋ ಅಭಿಮಾನಿಗಳು ಅದು ಹತ್ರಷ್ಟು ಅನುಭವಿಸ್ತಿರ್ತಾರೆ. ನಿಮ್ಗೆ ಗೊತ್ತಿಲ್ಲ, ನೀವು ಬೇಕಾದ್ರೆ ಯಾರೋ ಒಬ್ಬ ಅಭಿಮಾನಿಗಳು ಕೂಡ ಅವ್ನು ಓ ಏನೋ ಹಿಂಗೆ ಆಗ್ಬಿಡ್ತಲ್ಲ, ಅವ್ರ ಅಪ್ಪನಿಗಾದ್ರೂ ಅವನು, ಅವ್ರ ಅಮ್ಮನಿಗಾದ್ರೂ ಅವನು, ಅವ್ರ ಅಣ್ಣಂಗಾಗಲಿ ತಮ್ಮನಿಗಾಗಿದ್ರು ಅವನು ಅಷ್ಟೊಂದು ಯೋಚನೆ ಮಾಡ್ತಿರ್ಲಿಲ್ವೇನೋ, ಅಷ್ಟರ ಮಟ್ಟಿಗೆ ಅವರು ಇನ್ವಾಲ್ವ್ ಆಗ್ಬಿಟ್ಟಿರ್ತಾರೆ. ಅದೇ ಕುರುಡಾಭಿಮಾನ, ಅಂಧಾಭಿಮಾನಿ ಅನ್ನೋದು ಅದೇ. ಆ ಥರ ಎಲ್ಲ ಮಾಡಬಾರ್ದು. ಒಂದು ಕೆಟ್ಟ ಕೆಲಸ ತಪ್ಪು, ಸಾವಿನಲ್ಲಿ ಸಂಭ್ರಮ ಪಡಬಾರ್ದು ಅಂತ ಯಾವತ್ತೂ ಹೇಳ್ತಾರೆ. ಅದು ಯಾವ ಶತ್ರು ಆಗಿರಲಿ, ಒಬ್ಬ ರೌಡಿ ಆಗಿರಲಿ, ಅವ್ನು ಯಾವತ್ತೇ ಸತ್ರು ಅವನು ಎಂಥ ಪ ಅವನು ಸಮಾಜಘಾತಕ ಆಗಿರಲಿ, ಸತ್ತಾಗ ಅವನಿಗೊಂದು ಅವ್ನ ಮೋಕ್ಷ, ಒಂದು ಒಂದು ರೆಸ್ಪೆಕ್ಟು, ಯಾರೇ ಆಗಿರಲಿ. ಈಗ ರಾಜಕಾರಣಿಗಳು ಎಷ್ಟೇ ಕಿತ್ತಾಡ್ತಾರೆ, ನಾಳೆ ಅವ್ನು ಸತ್ತಾಗ ಅವ್ನು ಹೋಗಿ ಅವನು ಅವನಿಗೆ ಶ್ರದ್ಧಾಂಜಲಿ ಸ್ವಲ್ಪ ಒಳ್ಳೆ ಮಾತೇ ಆಡ್ತಾರೆ, ಕೆಟ್ಟ ಏನು ಮಾತಾಡಲ್ಲ. ಆ ಸತ್ತವನು ಸತ್ ನಾ ಹೋಲಿ ಅನ್ನೋ ಮನ್ಸಲ್ಲಿ ಅನ್ಕೋಬೋದೇನೋ, ಆದರೂ ಆದರೆ ಎಲ್ಲರಿಗೂ ನಾನು ಹೇಳೋದು, ಅಭಿಮಾನಿಗಳು ಹೇಳೋದು ಇದೇ ವಿಷಯ, ಸಾವಿನಲ್ಲಿ ಸಂಭ್ರಮ ಪಡಬೇಡಿ. ತಪ್ಪು ಯಾರೇ ಮಾಡಿದ್ರೆ ತಪ್ಪೇ, ಅಪರಾಧ ಅಪರಾಧನೇ. ಪಾಪ ಆ ತಾಯಿ ಎಷ್ಟು ಕಣ್ಣೀರು ಹಾಕ್ತಾಯಿದೆ, ಇದೇ ದರ್ಶನ್ ತಾಯಿ ಕೇಳಿದ್ರು ಪಾಪ ಆಯಮ್ಮನೂ ಅದೇ ಥರ ಕಣ್ಣೀರು ಹಾಕತ್ತೆ. ಯಾಕೆಂದರೆ ಆಯಮ್ಮ ನನ್ನ ಮಗ ಸರಿ ಅಂತ ಅವರೇ ವಾದ ಮಾಡಲ್ಲ. ಬುದ್ಧಿ ಇಲ್ಲದವ್ರು ಮಾತ್ರ ವಾದ ಮಾಡ್ತಾರೆ. ವಿಕೃತ ಮನಸ್ಥಿತಿ ಅದು, ಅದು ತಪ್ಪು. ಯಾವತ್ತೂ ನಿಮ್ಮ ಅಭಿಮಾನಿಗಳು ಏನಾಗುತ್ತೆ ಆಗ ಆಗಲಿ, ಒಳ್ಳನಾನ ನಿಪರಾಧ ನಿರಪರಾಧಿಯಾಗಿ ಬಂದ ಸಂಭ್ರಮ ಪಡಿ, ಖುಷಿ ಪಡಿ, ಅವ್ನು ಮತ್ತೆ ಅವ್ನ ಪಿಕ್ಚರ್ಗಳು ನೋಡಿ ಏನಾರು ಮಾಡಿ.
ಆದರೆ ಸಾವನ್ನ ಸಮರ್ಥಿಸ್ಕೊಳ್ಳೋಕ್ಕಿಲ್ಲ, ಅದು ತಪ್ಪು. ಯಾವತ್ತೂ ಮಾಡೋಕ್ಕೆ ಹೋಗ್ಬಿಡಿ ಆ ಥರ ಎಲ್ಲ.
ಅಲ್ಲ ಸರ್, ಈಗ ಆ ರೇಣುಕಾ ಸ್ವಾಮಿ ಅನ್ನೋನು ಕೂಡ ಮಾಡಿದ ತಪ್ಪು. ಅಶ್ಲೀಲ ಮೆಸೇಜ್ಗಳಾಗಿರ್ಬೋದು, ಅದನ್ನೆಲ್ಲ ಕಳಿಸ್ಬಾರ್ದು ಒಂದು ಕುಟುಂಬಕ್ಕೆ. ಒಂದು ಕುಟುಂಬದವ್ರಿಗೆ ಕಳಿಸಿದ್ರೆ ಆ ಕುಟುಂಬದವರು ಸುಮ್ಮನೆ ಇರಲ್ಲ, ಏನಾದರೂ ಮಾಡ್ತಾರೆ ಅಂತ ಅವ್ರ ಅಭಿಮಾನಿಗಳು ಹೇಳ್ತಾ ಇರುವಂಥದ್ದು. ಬೇರೆಯವ್ರ ಮನೆ ವಿಚಾರದ ಹೆಣ್ಮಕ್ಳ ವಿಚಾರದಲ್ಲಿ ಆಟ ಆಡಬಾರ್ದು ಅನ್ನೋದು ಅಭಿಮಾನಿಗಳ ಒಂದು ಕೂಗು. ಹಾಗಾಗಿ ಅವರು ಕೆಟ್ಟ ಮೆಸೇಜನ್ನು ಕಳಿಸಿದ್ರು, ಹಾಗಾಗಿ ದರ್ಶನ್ ರವರು ರಿಯಾಕ್ಟ್ ಮಾಡಿದ್ರು ಮಾಡಿರ್ಬೋದು ಅಂತ ಅಭಿಮಾನಿಗಳದ್ದು ಒಂದು ಹೇಳಿಕೆ ಸರ್.
ಹೌದಪ್ಪ, ಅವನು ಕೋಪ ಬಂದಿದೆ, ಅವ್ನು ತಪ್ಪು ಮಾಡಿದ್ದಾನೆ, ತಪ್ಪು ಸರಿ, ಅವನು ಸರಿ ಅಂತ ನಾನು ಹೇಳ್ತಾರೆ ರೇಣುಕಾಸ್ವಾಮಿದು. ತಪ್ಪಿಗೆ ಯಾವ ಶಿಕ್ಷೆ? ನೀನೊಬ್ಬ ನಟ ಅಪ್ಪ, ನೀನೊಬ್ಬ ಸಮಾಜದಲ್ಲಿ ಜವಾಬ್ದಾರಿ ಒಂದು ವ್ಯಕ್ತಿ, ಒಬ್ಬ ಸಿ ಎಮ್ ಹತ್ರ ಕೂತ್ಕೊಳ್ಳೋ ಮಾತಾಡೋ ಮನುಷ್ಯ ನೀನು. ಇವತ್ತು ನಾನು ಹೋದ್ರೆ ಸಿ ಎಮ್ ಯಾರು ಹೋದ್ರೆ ಬಿಡ್ ಬಿಡಲ್ಲ. ನೀವು ದರ್ಶನ್ ಬರ್ತಾವ್ರೆ ಯಾರು ಬೇಕಾದ್ರೆ ಬಿಡ್ತಾರೆ, ಒಳಗೆ ಬಿಡ್ತಾರೆ. ಎಲ್ಲೋದ್ರು ನಿನಗೆ ಆನೆ ನಡೆದ ದಾರಿ ಎಲ್ಲ ಬಿಡೋಣ ಬಣ ಬಣ್ಣ ಮುಖ ನೋಡಿದ್ರೆ ಬಿಟ್ಬಿಡ್ತಾರೆ, ಏನೇ ಹೇಳ್ಬೇಕಾಗಿಲ್ಲ. ನಾವಾರ ಹೇಳ್ಕೋಬೇಕು, ನಾವು I D card ತೋರಿಸ್ಬೇಕು. ನಿಮ್ಗೇನಿಲ್ವಲ್ಲಪ್ಪ, ನೀ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಪ್ರೈಮ್ ಮಿನಿಸ್ಟರ್ ಹೋಗಿ ನೋಡೋ ನೋಡ್ಬೇಕು ಅಂದರೆ ಆ ಒಂದು ಕೆಪಾಸಿಟಿ ನಿಮಗಿದೆ. ಯಾಕೆಂದರೆ ಸೆಲೆಬ್ರಿಟಿಗಳು ನೀವೆಲ್ಲ, ಸಿನಿಮಾದವರು. ರಾಜಕೀಯದವ್ರಿಗೆ ಅಷ್ಟೊಂದು ಇರಕ್ಕಿಲ್ಲ. ನಿಮ್ಗೆ ಇನ್ನೇನು ಕರ್ಕೊಂಬಂದು ಪ್ರಚಾರಕ್ಕೆಲ್ಲ ಸಿನಿಮಾದವ್ರು ಕಾಸು ಕೊಟ್ಬಿಟ್ಟು ಕರ್ಕೊಂಬರ್ತಾರೆ ನಿಮ್ಮನ್ನ ಪ್ರಚಾರ ಮಾಡಿ ಅಂತ. ಇದೇ ಕಾರಣಕ್ಕೆ ಜನ ಅಟ್ರ ಒಂದು ಬರ್ತಾರೆ ಅಂದರೆ ಓ ಅಂತಾರೆ ಜನ. ಓಟ್ ಬರುತ್ತೆ ಬಿಟ್ಟು ಬಿಡುತ್ತಾ ಅದು ಸೆಮ ಸೆಕೆಂಡರಿ. ಓ ಬಂದ ದರ್ಶನ ಅಂದ ತಕ್ಷಣ ಎಲ್ಲ ಓ ನೋಡಿ ನೋಡೋಕೆ ಬರ್ತಾರೆ. ಅದೇ ಯಾವನ ಬ ಇವನು ಬಂದು ಯಾರು ನೋಡೋಕೆ ಬರ್ತಾರೆ? ಹತ್ತು ಜನ ಬರೋಕ್ಕಿಲ್ಲ, ಯಾವನ ಯಾವನ ಬಂದನಂತಾರೆ. ಅವ್ನು ಬತ್ತಾವನೇ ಅಂದರೆ ಅಲ್ಲಿ ಅಕ್ಕ ಪಕ್ಕ ಹಳ್ಳಿ ಪಳ್ಳಿ ಎಲ್ಲ ಎಷ್ಟು ಜನಕ್ಕೆ ಬರ್ತಾರೆ. ಇನ್ನೂ ಒಂದು ಬರೋಕ್ಕೂ ಇನ್ನೂ ಒಂದು ಟೂ ತ್ರೀ ಅವರ್ಸ್ ಆದಾಗ ಮುಂಚೆನೇ ಕಾಯ್ಕೊಂಡು ಬಿಸಿಲಲ್ಲಿ ಕಾಯ್ತಿರ್ತಾರೆ, ಎಂಥ ಬೇಸಿಗೆ ಟೈಮ್. ಅಂಥ ಒಂದು ಒಳ್ಳೆ ಸ್ಥ ಸ್ಥಾನದಲ್ಲಿದೆ ಜನ ಆ ಥರ ನಿಮ್ಗೆ ಒಳ್ಳೆ ಇದು ಕೊಟ್ಟಾಗ ನಿಮ್ಮ ನಡವಳಿಕೆಗಳು ಹಂಗೆ ಮೇಲೆ ಮೇಲ್ಮಟ್ಟದಲ್ಲಿರಬೇಕು. ಜನ ನಿಮಗೆ ಒಳ್ಳೆ ತಲೆ ಮೇಲೆ ಕೂರ್ಸ್ಕೊಂಡಿದ್ದಾರಪ್ಪ, ಆ ಯೋಗ್ಯತೆಗೆ ತಕ್ಕ ನೀವು ಇರ್ಬೇಕು ತಾನೆ ಅಲ್ವಾ? ನನಗಿವತ್ತು ಒಳ್ಳೆ ಸ್ಥಾನ ಕೊಟ್ಟು ಕುರ್ಚಿ ಕೊಟ್ಟು ಮಾತಾಡ್ಸ್ತಾ ಇದ್ದಾರೆ ಅಂದರೆ ನನಗೂ ನಾನು ಆ ರೀತಿಯ ಬ್ಯ ಒಂದು ಒಳ್ಳೆ ನಡವಳಿಕೆಯಲ್ಲಿ ನಾನು ಮಾತಾಡ್ಬೇಕಪ್ಪ. ನಿಮ್ಮ ಹತ್ರ ನಾನು ಕೆಟ್ಟಗೆ ಮಾತಾಡಿದ್ರೆ ನೀವೇನು ಅನ್ಕೋತೀರಿ? ಹಾಗೆ ಸ್ಥಾನ ಯಾವತ್ತೂ ಬದಲಾಗ್ತದೆ, ಅದು ಕೆಳಗಿರ್ಬೋದು ಮೇಲ್ಗಡೆ ಇರೋದು. ಮೇಲೆ ಹೋದಷ್ಟು ಮಾ ಭಾಳ ಎಚ್ಚರವಾಗಿರ್ಬೇಕು, ಎತ್ತರ ಹೋದಷ್ಟು ಎಚ್ಚರವಾಗಿರ್ಬೇಕು. ನಾವು ಕೆಳಗಡೆ ಇದ್ದ ನಾಲ್ಕು ಜನಕ್ಕೆ ಕಾಣ್ತೀವಿ, ನೀವೇನೇ ಮಾಡೋದು ಗೊತ್ತಾಗಲ್ಲ, ನಾಲ್ಕು ಜನಕ್ಕೆ ಗೊತ್ತಾಯ್ತು, ನಾಲ್ಕು ಜನ ಕೇಳ್ಕತ್ತಾರೆ ಏನೋ ಪಾಪ ಬಿಡ ಅಂತಾರೆ. ನಿಮ್ಮ ಮೇಲೆ ಹೋದಷ್ಟು ನೂರು ಸಾವಿರ ಲಕ್ಷ, ನೀವು ಎಲ್ಲಿ ಬೆಳೆದಿದ್ಯಾ ಕೋಟಿಗಟ್ಟಲೆ ಜೋಡಿ ಕೋಟಿ ಅಂತ ಜನ ನೋಡ್ತಾರೆ. ಇವತ್ತು ನ್ಯಾಷನಲ್ ಟಿ ವಿಲೆಲ್ಲ ಬರ್ತಾ ಇದೆ ದರ್ಶನ್ ಅಂತ. ಹಾಂ, ನ್ಯಾಷನಲ್ ಟಿ ವಿಲಿ ಇಲ್ಲ ನ್ಯಾಷನಲ್ ಫೇಮು ಏನು ನೋಡಪ್ಪ ಅವನು ಅವನ ಫಿಲಮ್ ಹೀರೋ ಅಂತ. ಈಗಂತೂ ಪ್ಯಾನ್ ಇಂಡಿಯಾ ಬಂದ ಮೇಲೆ ಅದು ಈ ಹಿಂದಿ ಚಾನೆಲ್ಗಳೆಲ್ಲ ಅದು ಕನ್ನಡ ಡಬ್ ಆಗ್ತವೆ. ದರ್ಶನಲ್ಲೆಲ್ಲ ಪರಿಚಯ, ಅವನು ಫೇಮಸ್ ಆಗಿದ್ದಾನೆ ಅವನು. ಅದು ಟಿ ವಿಲೆಲ್ಲ ಬರ್ತದೆ, ಝೀ ಹಿಂದಿ ಇರ್ಬೋದು, ಸೋನಿ ಹಿಂದಿ ಇರ್ಬೋದು, ಇವೆಲ್ಲ ಡಬ್ ಆಗ್ತವೆ ಕನ್ನಡಕ್ಕೆ. ತಮಿಳಲ್ಲಿ ಬರ್ತದೆ, ತೆಲುಗಲ್ಲಿ ಎಲ್ಲ ಡಬ್ ಆಗ್ತವೆ, ಅವರೆಲ್ಲ ನೋಡಿರ್ತಾರೆ. ಹಾಂ, ನಾನು ಯಾವುದೋ ಒಬ್ಬ ಸುಮ್ಮನೆ ಅದು ಮುರಳಿದ ಯಾವುದೋ ಒಂದು ಫಿಲಮ್ಮು ಒಂದು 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 ಯಾರೋ ಒಬ್ಬ ಅವನು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕೊಂಡು, ಯಾವುದೋ ಒಬ್ಬ ಉತ್ತರ ಪ್ರದೇಶ ಹುಡುಗ, ಆ ಮಾಸ್ ಹೀರೋ ಕನ್ನಡ ಅಂದ್ಕೊಂಡು ಅವನು ಹಾಕಿ ಅದಕ್ಕೆ ಟ್ರೋಲರ್ ಯಾರು ಇವನು ಅಂತ ಅಲ್ಲಿ ಕ ಅಲ್ಲಿ ಹುಡುಗರು ಕೇಳ್ತಾ ಇರೋದು, ಆ ಕನ್ನಡ ಫಿಲಮ್ ಲ್ಯಾಂಡ್ ಓ ಸೂಪರ್ ಸ್ಟಾರ್ ಥರನ ಅಲ್ಲ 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 ಅವ್ರು ಅವ್ರು ಆ ಥರ ಬಿಲ್ಟಪ್ ನೋಡ್ಕೋತಾವ್ರೆ, ಅಷ್ಟು ಚೆನ್ನಾಗಿ ಫೈಟ್ ಮಾಡ್ತಾನೆ, ಒಳ್ಳೆ ಫೈಟ್ ಮಾಡ್ತಾನೆ ಹುಡುಗ ಅಂತ ಎಲ್ಲ ಕಾಮೆಂಟ್, ಶಬಾಷ್ ಅಂದ್ಕೊಂಡು ಏನಾರು ಅವರು ಬ ಕಾಮೆಂಟ್ ಮಾಡ್ತಾವ್ರೆ. ಆದರೆ ಅಲ್ಲಿ ಅಲ್ಲಿಗೆ ಅವ್ರಿಗೆ ಅಷ್ಟು ಮುರಳಿ ದೊಡ್ಡ ಹೀರೋ ಅನ್ನೋ ಒಟ್ಟಿಗೆ ಅವರು ಇಲ್ಲಿ ನೋಡ್ರೆ ಇಲ್ಲ ಇಲ್ಲ. ಹಾಗೆ ದರ್ಶನ್ ಬಗ್ಗೆನೂ ಆ ಥರ ಬಿಲ್ಟಪ್ ಇರೋದು, ನ್ಯಾಷನಲ್ ಫೇಮ್ ಇರುವಂಥ ಹುಡುಗ ಹೀರೋ ಹೆಂಗಿರ್ಬೋದಾಗಿತ್ತು? ಸಣ್ಣ ವಿಷಯ ಮರ್ತು ಬಿಡೋವಂಥದ್ದು. ಅದನ್ನೇ ಮಾಡಬೇಕಾದ್ರೆ ಅದು ಒಬ್ಬನಿಗೆ ಪೊಲೀಸ್ ಫೋನ್ ಮಾಡಿ ಹೇಳ್ದಾಗ ಆಗ್ತಿತ್ತು, ನೋಡಪ್ಪ ಹಿಂಗೆ ಮಾಡ್ತಾಯಿದ್ದಾನೆ ಅಂತ ಹೇಳಿದ್ರು. ಇನ್ನೊಬ್ರು ಯಾರು ಹೇಳಿದ್ರು ಅವನು ಬ್ಲಾಕ್ ಮಾಡ್ಬೋದಾಗಿತ್ತು, ಬ್ಲಾಕ್ ಮಾಡಿ ಮತ್ತೆ ಮಾಡ್ತಿದ್ದ ಬೇರೆ ಹೆಸರಲ್ಲಿ. ಹೌದು, ಬೇರೆ ಅದೆಲ್ಲ ಮಾಡ್ತಾನೆ, ಏನು ಮಾಡ್ಬೋದಾಗಿತ್ತು? ಅಲ್ಲೇ ಚಿತ್ರದುರ್ಗ ಪೊಲೀಸ್ ಪೊಲೀಸ್ ಒಂದೇ ಒಂದು ಫೋನ್ ಮಾಡಿ ಎತ್ತಾಕೊಂಬಂದು ಅವ್ರಿಗೆ ಬುದ್ಧಿ ಹೇಳಿ ಏನೋ ಒಂದು ಕೇಸ್ ಹಾಕಿ ಒಳಗೆ ಕಳ್ಸೋರು. ಇನ್ನು ನಿಮ್ಮ ತಂಟೆಗೆ ಬರ್ತಿರ್ಲಿಲ್ಲ ಅವನು. ಕುಗ್ರಲ್ಲಿ ಹೋಗಿ ಕೊಡ್ಲಿ ಯಾರೋ ತೊಗೋತಾರೇನ್ರಿ? ವಿವೇಕ ಇರೋದು ಮಾಡೋ ಕೆಲಸನ.